ಭೂತಾಯಿ ಮೀನು ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಸಿಗುವ ಒಂದು ರುಚಿಕರವಾದ ಮತ್ತು ಆರೋಗ್ಯಕರವಾದ ಮೀನು. ಈ ಮೀನನ್ನ ಆಂಗ್ಲ ಭಾಷೆಯಲ್ಲಿ ಸಾರ್ಡಿನ್ ಅಂತಾರೆ. ಈ ಮೀನನ್ನ ಸಾಂಬಾರ್, ಫ್ರೈ, ಗೊಜ್ಜು ಮಾಡಿ ಸವಿತಾರೆ. ಮೀನು ಪ್ರಿಯರಿಗೆ ಭೂತಾಯಿ ಮೀನಿನ ಖಾದ್ಯ ಅಂದ್ರೆ ತುಂಬಾನೇ ಇಷ್ಟ. ಈ ಮೀನಿನಲ್ಲಿ vitamin B twelve, vitamin D, vitamin E ಸೇರಿ ನಾನಾ ಪೌಷ್ಟಿಕಾಂಶಗಳಿವೆ. ಹಾಗಾದ್ರೆ ಭೂತಾಯಿ ಮೀನಿನ ಆರೋಗ್ಯ ಲಾಭಗಳೇನು? ಒಂದು, ಹೃದಯದ ಆರೋಗ್ಯ ವೃದ್ಧಿಸುತ್ತೆ. ಈ ಮೀನಿನಲ್ಲಿ ಒಮೆಗಾ ತ್ರೀ ಕೊಬ್ಬಿನಾಮ್ಲ ಇದೆ. ಈ ಕೊಬ್ಬಿನಾಮ್ಲಗಳು ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ರಕ್ತದೊತ್ತಡವನ್ನ ನಿಯಂತ್ರಣದಲ್ಲಿ ಇಡುತ್ತೆ ಮತ್ತು ಹೃದಯಾಘಾತದ ಅಪಾಯವನ್ನ ಕಡಿಮೆ ಮಾಡುತ್ತೆ. ಎರಡು, ಮೆದುಳಿನ ಕಾರ್ಯಕ್ಕೆ ಸಹಕಾರಿ. ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಮೆದುಳಿನ ಬೆಳವಣಿಗೆಗೆ ಸಹಕಾರಿ. ಇದು ನೆನಪಿನ ಶಕ್ತಿಯನ್ನ ಹೆಚ್ಚಿಸಲು, ಮೆದುಳಿನ ಸಮಸ್ಯೆಗಳನ್ನ ತಡೆಗಟ್ಟಲು ಸಹಾಯಕವಾಗಿದೆ. ಮೂರು, ಮೂಳೆಗಳ ಬಲವರ್ಧನೆ. ಮತ್ತಿ ಮೀನನ್ನ ಅದರ ಎಲುಬುಗಳ ಸಮೇತ ತಿನ್ನೋದ್ರಿಂದ ದೇಹಕ್ಕೆ ಹೇರಳವಾಗಿ ಕ್ಯಾಲ್ಸಿಯಂ, ವಿಟಮಿನ್ ಡಿ ದೊರೆಯುತ್ತೆ. ಈ ಪೋಷಕಾಂಶಗಳು ಮೂಳೆಗಳನ್ನ ಬಲಪಡಿಸಿ ಮೂಳೆ ರೋಗ ಸಮಸ್ಯೆಗಳನ್ನ ತಡೆಯಲು ಸಹಾಯ ಮಾಡುತ್ತೆ. ನಾಲ್ಕು, ರಕ್ತಹೀನತೆಯ ನಿವಾರಣೆ. ಈ ಮೀನಿನಲ್ಲಿ ಅಧಿಕ ಪ್ರಮಾಣದಲ್ಲಿ ವಿಟಮಿನ್ ಬಿ ಟ್ವೆಲ್ ಇದ್ದು ಇದು ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಸಹಕಾರಿಯಾಗಿದೆ. ಐದು, ರೋಗ ನಿರೋಧಕ ಶಕ್ತಿ ಹೆಚ್ಚಳ. ಈ ಮೀನಿನಲ್ಲಿರುವ ಸೆಲೆನಿಯಂ ಮತ್ತು ವಿಟಮಿನ್ ಇ ನಂತಹ ಪೋಷಕಾಂಶಗಳು ದೇಹದ ಜೀವಕೋಶಗಳನ್ನ ಹಾನಿಯಿಂದ ರಕ್ಷಿಸುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ದೊಡ್ಡ ಪರಭಕ್ಷಕ ಮೀನುಗಳಿಗೆ ಹೋಲಿಸಿದ್ರೆ ಈ ಮೀನು ತನ್ನ ಜೀವನ ಚಕ್ರದಲ್ಲಿ ಕಡಿಮೆ ಪಾದರಸವನ್ನ ಸಂಗ್ರಹಿಸುತ್ತೆ. ಹೀಗಾಗಿ ಇದು ಹೆಚ್ಚು ಸುರಕ್ಷಿತ ಆಹಾರವಾಗಿದ್ದು ಇದನ್ನ ತಿಂದರೆ ಆರೋಗ್ಯ ಸಮಸ್ಯೆಯಿಂದ ಪಾರಾಗಬಹುದು.